ಸರ್ಕಾರದ ಆದೇಶದ ಪ್ರಕಾರ ಈಗಾಗಲೇ ಅನೇಕ ವಿದ್ಯಾರ್ಥಿಗಳು ತಮ್ಮ ಹೆಚ್ಚಿನ ವ್ಯಾಸಂಗಕ್ಕಾಗಿ ದೇವರಾಜು ಅರಸ್ ಯೋಜನೆಯಡಿ ಹಾಗೂ ರಾಷ್ಟ್ರೀಯ ಬ್ಯಾಂಕ್ಗಳಲ್ಲಿ ವಿದ್ಯಾಭ್ಯಾಸದ ಲೋನ್ ಪಡೆದುಕೊಂಡು ಹೆಚ್ಚಿನ ವಿದ್ಯಾಭ್ಯಾಸವನ್ನು ಮಾಡಿಕೊಂಡಿದ್ದು, ಆದರೆ ವಿದ್ಯಾಭ್ಯಾಸ ಮಟ್ಟಕ್ಕೆ ಅನುಗುಣವಾಗಿ ಮಕ್ಕಳಿಗೆ ಉದ್ಯೋಗ ಸಿಗದೆ ನಿರುದ್ಯೋಗಿಗಳಾಗಿರುತ್ತಾರೆ. ಸಾಲವನ್ನು ಪಡೆದುಕೊಂಡಿದ್ದ ವಿದ್ಯಾರ್ಥಿಗಳಿಗೆ ಬ್ಯಾಂಕಿನವರು ಸಾಲ ಮರುಪಾವತಿಸುವಂತೆ ತುಂಬಾ ಒತ್ತಡವನ್ನು ಹೇರುತ್ತಿದ್ದಾರೆ. ಇದರಿಂದ ಸಾಲ ಪಡೆದು ವ್ಯಾಸಂಗ ಮಾಡಿದ ವಿದ್ಯಾರ್ಥಿಗಳು ಉದ್ಯೋಗವೂ ಇಲ್ಲದೆ ಬ್ಯಾಂಕಿನ ಸಾಲವನ್ನು ಕಟ್ಟಲು ಆಗದೆ ಜರ್ಜರಿತರಾಗಿದ್ದಾರೆ ಎಂದು ಬಿಎಸ್ಪಿ ಮುಖಂಡರಾದ ಕೆ.ಟಿ. ರಾಧಾಕೃಷ್ಣ ಅವರು ತಿಳಿಸಿದ್ದಾರೆ.
ಈಗಾಗಲೇ ಕರ್ನಾಟಕ ಸರ್ಕಾರ ಬಹುಶಃ ಸೆಂಟ್ರಲ್ ಗೌರ್ಮೆಂಟಿನ ನೆರವಿನ ಮೇರೆಗೆ ಶೈಕ್ಷಣಿಕ ಸಾಲ ಕೊಟ್ಟರು, ಮೀನ್ಸ್ ಎಜುಕೇಷನ್ ಲೋನು. ಯಾರು ಹಿಂದುಳಿದ ವರ್ಗದವರು ಇದ್ದಾರೆ ಮತ್ತು ದಲಿತರು ತಮ್ಮ ಹೈಯರ್ ಎಜುಕೇಷನ್ನಿಗೆ ಬರುವಂಥ ಖರ್ಚನ್ನು ನಿರ್ವಹಿಸೋಕ್ಕೆ ಸಾಧ್ಯ ಆಗದಲ್ಲೇ ಇರುವಂಥ ತುಂಬ ಡಿಸರ್ವ್ ಇರುವಂಥವ್ರಿಗೆ ಇನ್ಕಮ್ ಆಧಾರದ ಮೇಲೆ ಲೋನನ್ನು ಕೊಟ್ಟಿದ್ದಾರೆ. ಅದು ಇಂಜಿನಿಯರಿಂಗ್ ಎಜುಕೇಷನ್ನು, ಇದು MBBS, ಆಮೇಲೆ MBA, ಇಂಥ ಯಾವ ಸ್ಕಿಲ್ಲು ಇರುವಂಥ ಎಜುಕೇಷನನ್ನು ಕೊಡುವಂಥ ಸಂದರ್ಭದಲ್ಲಿ ಸರ್ಕಾರದ ಮೂಲಕ ಬ್ಯಾಂಕಿನವರು ಸಾಲ ಕೊಟ್ಟಿದ್ದಾರೆ. ಸುಮಾರು ನಮಗೆ ಗೊತ್ತಿರೋ ಪ್ರಕಾರ 2 ಲಕ್ಷದಿಂದ 6 ಲಕ್ಷದವರೆಗೆ ಸಾಲ ತಗೊಂಡಿದ್ದಾರೆ. MBBS medical ಓದುವಂಥವ್ರು 25-30 ಲಕ್ಷ ಸಾಲ ತಗೊಂಡವರು ಉಂಟು. ಇಲ್ಲಿ ನಾವು ಮಾತಾಡೋಂಥ ಇದು ಅನುಕೂಲ ಆಗಿದೆ, ಇದನ್ನು ನಾವು ಸ್ವಾಗತ ಮಾಡ್ತಾಯಿದ್ದೀವಿ. ಬಡವರ ಮಕ್ಕಳು ಎಜುಕೇಷನ್ ಮೇಲೆ ಬರಲಿಕ್ಕೆ ಅಥವಾ ಒಂದು ಉದ್ಯೋಗ ಪಡ್ಕೊಳ್ಳಿಕ್ಕೆ ಅನುಕೂಲ ಆಗಿದೆ. ಸರ್ಕಾರಿ ಉದ್ಯೋಗ ಆಗಿರ್ಬೋದು ಅಥವಾ ಖಾಸಗಿ ಉದ್ಯೋಗ ಆಗಿರ್ಬೋದು ಪಡ್ಕೊಂಡಿದ್ದಾರೆ. ಅದಕ್ಕೆ ನಮ್ಮ ಕೃತಜ್ಞತೆ ಹೇಳ್ತೀವಿ. ಅದು ಸರ್ಕಾರ ಕಾನೂನುಬದ್ಧವಾಗಿ ಸಂವಿಧಾನಬದ್ಧವಾಗಿ ಮಾಡಿದೆ. ಆದರೆ ಇಲ್ಲಿ ಬಂದಿರೋ ಸಮಸ್ಯೆ ಏನು ಅಂತಂದರೆ, ಈಗಾಗಲೇ ಲೋನ್ ತಗೊಂಡವರು ಎಜುಕೇಷನ್ ಮುಗಿಸ್ಕೊಂಡಿದ್ದಾರೆ. ಎಸ್ಪೆಷಲಿ BE ಓದಿದವರು, ನಾನಿಲ್ಲಿ ಅವ್ರನ್ನ ಪಾಯಿಂಟ್ ಔಟ್ ಮಾಡ್ತಾಯಿದ್ದೀನಿ. BE ಮಾಡ್ಕೊಂಡವರು ನಿರುದ್ಯೋಗಿಗಳಾಗಿದ್ದಾರೆ. ಸರ್ಕಾರ ಅವರಿಗೆ ಕೆಲಸ ಕೊಡಲಿಲ್ಲ ಅಥವಾ ಪ್ರೈವೇಟ್ ಸೆಕ್ಟರ್ನಲ್ಲಿ ಅವರು ನೌಕರಿಗೆ ಹೋಗ್ಲಿಕ್ಕಾಗಲಿಲ್ಲ. ಅವರು ಮನೆಯಲ್ಲೇ ಉಳ್ಕೊಂಡು ಭಾಳಷ್ಟು ಜನ ಕೂಲಿ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಈ ಬ್ಯಾಂಕಿನವ್ರು ಯಾರು ಫೈನಾನ್ಸನ್ನು ಮಾಡಿದರು ಅವರು ನೋಟಿಸ್ ಮೇಲೆ ನೋಟಿಸ್ ಕಳಿಸೋದು, ಅವ್ರ ಪೇರೆಂಟ್ಸ್ಗೆ ಫೋನ್ ಮಾಡೋದು, ಅಭ್ಯರ್ಥಿಗೆ ಫಲಾನುಭವಿಗೆ ಫೋನ್ ಮಾಡೋದು, ನೀವು ಸಾಲ ಕಟ್ಟಿ ಇಲ್ಲ ಕೋರ್ಟಿಗೆ ಹಾಕ್ತೀವಿ, police station ಗೆ ಕಂಪ್ಲೇಂಟ್ ಕೊಡ್ತೀವಿ, ನಿಮ್ಮನ್ನು ಹ್ಯಾಂಡ್ ಓವರ್ ಮಾಡಿಸ್ತೀವಿ, ಅಥವಾ ನಿಮ್ಮ ಮನೆ ಜಪ್ತಿ ಮಾಡ್ತೀವಿ, ನಿಮ್ಮ ಆಸ್ತಿಯನ್ನು ಮುಟ್ಗೋಲು ಹಾಕ್ತೀವಿ ಅನ್ನೋ ಬೆದರಿಕೆಯನ್ನು ಭಾಳಷ್ಟು ಬ್ಯಾಂಕ್ನವರು ಹಾಕ್ತಾಯಿದ್ದಾರೆ.
ಇದು ಕೂಡಲೇ ನಿಲ್ಲಬೇಕು ಅಂಥೇಳಿ ಎಲ್ಲ ನೀವು ವಜಾ ಮಾಡಿಬಿಡಿ ಅಂತ ನಾವೇನು ಹೇಳ್ತಾ ಇಲ್ಲ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳಿಗೆ ಹೆಚ್ಚಿನ ವ್ಯಾಸಂಗ ಮಾಡಲು ನೀಡಿರುವಂತಹ ಎಜುಕೇಷನ್ ಲೋನ್ ಅನ್ನು ರಾಜ್ಯ ಸರ್ಕಾರ ಮನ್ನಾ ಮಾಡಬೇಕು, ಇಲ್ಲವಾದಲ್ಲಿ ವಿದ್ಯಾಭ್ಯಾಸ ಮಾಡಿರುವಂತಹ ಮಕ್ಕಳಿಗೆ ಸರ್ಕಾರಿ ಉದ್ಯೋಗವನ್ನು ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಅವರು ನೌಕರಿಗೆ ಹೋಗದೆ ಹೇಗೆ ಸಾಲ ಕಟ್ತಾರೆ? ಓದಿರೋದೇ ಕಷ್ಟದಿಂದ ಓದಿರೋದು. ಅವ್ರ ಪೇರೆಂಟ್ಸು ಏನು ಬ್ಯಾಂಕ್ ಸಾಲ ಕೊಟ್ಟರು ಆ ಬ್ಯಾಂಕಿಂದಲೇ ಓದಿಲ್ಲ. ಅವ್ರ ಪೇರೆಂಟ್ಸು ಅಲ್ಪ ಸ್ವಲ್ಪ ಜಮೀನು ಮಾಡಿಕೊಂಡು, ವೆಹಿಕಲ್ ಓಡಿಸ್ಕೊಂಡು ಅಥವಾ ಕೂಲಿ ನಾಲಿ ಮಾಡಿಕೊಂಡು ಒಂದಷ್ಟು ಹಣನೂ ಹಾಕಿ ಮಕ್ಕಳು ಎಜುಕೇಷನ್ ಮುಗಿಸಿದ್ದಾರೆ. ಈಗ ಅವರು ಸಾಲ ಕಟ್ಟಬೇಕಂದ್ರೆ ಎಲ್ಲಿಂದ ಕಟ್ತಾರೆ ಪೇರೆಂಟ್ಸು? ಅವರಿಗೆ ಬೆದರಿಕೆಯನ್ನು ಹಾಕ್ತಾ ಇದ್ದಾರೆ. ಈ ಬೆದರಿಕೆಯನ್ನು ಕೂಡಲೇ ನಿಲ್ಲಿಸಬೇಕು. ಸರ್ಕಾರ ಇತ್ತ ಗಮನಿಸಿ ಏನೀಗಾಗಲೇ ಎಜುಕೇಷನ್ ಲೋನನ್ನು ಕೊಟ್ಟಿದ್ದಾರೆ, ಅದನ್ನು ಕೂಡಲೇ ಮನ್ನಾ ಮಾಡಬೇಕು, ಕೂಡಲೇ ಮನ್ನಾ ಮಾಡಬೇಕು. ಮನ್ನಾ ಮಾಡಲಿಕ್ಕೆ ಆಗಲಿಲ್ಲ ಅಂತಂದರೆ ಅವ್ರಿಗೆ ನೌಕರಿಯನ್ನು ಕೊಡಬೇಕು. ಸರ್ಕಾರಿ ನೌಕರಿ ಕೊಡ್ತಾರೋ ಅಥವಾ ಪ್ರೈವೇಟ್ ಸೆಕ್ಟರ್ನಲ್ಲಿ ನೌಕರಿ ಕೊಡಿಸ್ತಾರೋ, ಕೊಡಿಸ್ಬಿಟ್ಟು ಲೋನನ್ನು ಅವರು ರಿಕವರಿಯನ್ನು ಮಾಡ್ಕೊಂಡ್ಲಿ. ಕೂಡಲೇ ಆ ಲೋನನ್ನು ಮನ್ನಾ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಗುರುಶಾಂತಪ್ಪ, ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಪಿಸಿ ರಾಜೇಗೌಡ, ಮುಖಂಡರಾದ ಜಯಪ್ರಕಾಶ್ ಸತೀಶ್, ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರಾದ ಮರ್ಲೆ ಅಣ್ಣಯ್ಯ, ಗಂಗಾಧರ್ ಉಪಸ್ಥಿತರಿದ್ದರು.